ಇಲ್ಲೇ ಇಲ್ಲೇ ಈ ಕಡೆನೇ ಬನ್ನಿ ಬನ್ನಿ. <laughs> ನಾನು ಫೋನ್ ಮಾಡೋಣ ಅನ್ಕಡೆ ಎತ್ತೋದ್ರ ಅಂತ. ಇಲ್ಲೇ ಇಲ್ಲೇ ಬನ್ನಿ ಬನ್ನಿ. <laughs> ಅಪ್ಪ, ಇವ್ರು ನೋಡಿ ನನಗೊಂಥರ ಏನೋ ಖುಷಿ ಆಗ್ತೈತೆ ಕಣ ಅಕ್ಕ.
ಅಯ್ಯೋ, ನಾನು ಆ ಕಡೆ ಹೋದೆ. ಹೆಂಗು ಇಲ್ಲೇ ಇದೆ, ಇದೇನಾ ನಿಮ್ಮ ಮನೆ? ಅಯ್ಯೋ, ನಾನು ಆ ಕಡೆಗೆ ಹೋಗಿದ್ದೆ, ಮತ್ತೆ ಈ ಕಡೆಗೆ ಬಂದೆ. ನೀವು ಫೋನ್ ಮಾಡಿ ಈ ಕಡೆಗೆ ಬಾ ಅಂದಲ್ಲ, ತಿರ್ಗಾ ಅಲ್ಲಿ ಮಾವಿನ ಮರ ಐತೆ, ಮಾವಿನ ಮರದಿಂದ ಹಿಂಗೆ ಬಾ ಅಂದಲ್ಲ, ಅವಾಗ ಗೊತ್ತಾಯಿತು.
ಬರ್ರಿ ಬರ್ರಿ. ಹ್ಞೂ ಮಲ್ಲ ಅವರೇ, <laughs> ನಮ್ಮ ಮನೆಗೆ ನೀವು ಬರ್ತಾ ಇರೋದು ಭಾಳ ಖುಷಿ.
ಹ್ಞೂ, ಬಂದನಪ್ಪ, ನೋಡ್ಕೊಂಡು ಹೋಗೋಣ ಅಂತೇಳಿ. ನನಗೆ ಮನಸ್ಸು ತಡೀತಾ ಇರಲಿಲ್ಲ. ಸೊ ನನ್ನನ್ನು ಎಷ್ಟೊತ್ತಿಗೆ ನೋಡ್ತೀನೋ ಏನೋ ಅಂತೇಳಿ ಮನಸ್ಸು ತಡೀತಾ ಇರಲಿಲ್ಲ, ಅದಕ್ಕೇ ಬಂದೆ. ಹ್ಞೂ, ಏನು ಮಾಡೋದು, ನಾನು ಇಷ್ಟೊತ್ತಿಗೆ ಯಾವಾಗಲೂ ಬರ್ತಿದ್ದೆ, ಅಲ್ಲೊಂದು ಅವಳ್ದೊಂದು ಕಾಟ ಅಲ್ಲ, ಅದಕ್ಕಾಗಿನ ಬರೋಕ್ಕಾಗಲಿಲ್ಲ ಅಷ್ಟೆ. ಹ್ಞೂ, ಏನು ಮಾಡೋದು, ಏ ಹೋಗತ್ಲಾಗ ಏನು ಮಾಡಿದ್ರು ಒಂಥರ ಅವಳು ಏನೋ ನಂಬಲ್ಲ. ಏನೇ ಹೇಳಿದ್ರು ಏನೇ ಇದು ಮಾಡಿದ್ರು ಎಲ್ಲಿಗೆ ಹೋಗ್ತೀಯ ಏನು ಎತ್ತ, ನಾನೇ ಬರ್ತೀನಿ ನೋಡಿ ನಿನ್ನ ಜೊತೆ, ಹಂಗೆ ಹಿಂಗೆ ಅಂತೇಳಿ. ಹ್ಞೂ, ಏ ಹೋಗಿ, ನಾನು ಕಾರೇ ತೊಗೊಂಬರೋಣ ಅನ್ಕಂಡೆ.
ಹೌದು ಮಲ್ಲು, ಕಾರ್ ಇತ್ತಲ್ಲ, ಕಾರಲ್ಲೇ ಬರ್ಬೋದಾಗಿತ್ತು. ಯಾಕೆ ನೀವು ಬಸ್ಸಿಗೆ ಬಂದ್ರಿ? ನಾವು ಕಾರ್ ತಗೊಂಬತ್ತೀರೇನೋ, ಸೀದಾ ಮನೆ ಹತ್ರನೇ ತಗೊಂಬತ್ತೀರಾ ಅಂತ ಅನ್ಕೊಂಡ್ವಿ. ನಾನು ಹಂಗೆ ಅನ್ಕೊಂಡೆ, ಕಾರ್ ತಗೊಂಬರ್ಬೋದು ಸಾಮಾನ್ಯ ಅನ್ಕೊಂಡೆ. ಯಾಕೆ ಹಂಗೆ ಬಂದ್ರಿ?
ಏ, ಅವಳು ನಮ್ಮಳೊಬ್ಳು ಇದ್ದಾಳಲ್ಲ ದರಿದ್ರದವಳು. ಹ್ಞೂ, ಕಾರ್ ನೀನು ತಗೊಂಡೋಗ್ಬೇಡ, ನೀನು ಎಲ್ಗಾನ ಹೋಗು, ಹಂಗೆ ಹಿಂಗೆ, ನೀನು ಕಾರ್ ತಗೊಂಡೋಗ್ಬೇಡ ನೋಡಿ, ನಾನು ಜೊತೆಗೆ ಬರ್ತೀನಿ, ನೀನು ಎಲ್ಗಾನ ಹೋಗು ಅಂತೇಳಿ. ಅಯ್ಯೋ, ಹೆಂಗೆ ಆಡೋದ್ಲು ಹೋಗತ್ಲಾಗ. ನನಗೆ ಏ ಸಿಟ್ಟಲ್ಲೇ ಬಂತ. ಅದಕ್ಕೆ ಏ ಬೇಡ, ಯಾಕೆ ಕಾರನು ಬೇಡ, ಏನು ಬೇಡ, ಇವಾಗೇನು ಬಸ್ ಮಸ್ತಾಗಿದ್ದಾವೆ ಅಂತೇಳಿ ನಾನು ಕುಟ್ಟಾಕೇಣ ಅದೇ ಒಂದೇ ಬಸ್ಸಿಗೆ ಏನು ಬರ ಮಸ್ತಾಗಿ ಬರ್ತವೆ ಅಂತೇಳಿ ನಾನು ಇವತ್ತು ನೋಡಲೇಬೇಕು ನಮ್ಮ ಸುನಂದನ ಅಂತೇಳಿ ಅದಕ್ಕೆ ಬಂದುಬಿಟ್ಟೆ. ಏನು ಮಾಡೋಣ. ಹ್ಞೂ, ಬಂದಮ್ಮ, ಬಂದೆ.
ಬರ್ರಿ, ಒಳಗೆ ಬರ್ರಿ ಮಲ್ಲು, ಬರ್ರಿ ಕೂತ್ಕೊ ಮಲ್ಲು. ಏನು ಮಾಡಲಿ, ಕಾಫಿನೋ ಟೀನೋ ಬಾದಾಮಿ ಹಾಲೋ, ಹಾಂ ಏನು ಬೇಕು?
ಏನಾದ್ರೂ ಮಾಡು. ಹ್ಞೂ, ನಿನ್ನ ಕೈಯಾರೆ ನನಗೆ ಏನಾದರೂ ಮಾಡ್ಕೊಂಬಂದು ಕೊಡು, ಏನಾದರೂ ಮಾಡು ನನಗೆ.
ಸರಿ ಆಯಿತು, ಬಾದಾಮಿ ಹಾಲೇ ತೊಗೊಂಬರ್ತೀನಿ. ಹಂಗೆ ಮಾತಾಡ್ತಾ ಇರು, ಬರ್ತೀನಿ. ಅಯ್ಯೋ, ನನ್ನ ತಂಗಿಗಂತೂ ನೀವೊಂದು ಫೋನ್ ಮಾಡಿದ್ಕೆ ಎಷ್ಟು ಅವಳಿಗೊಂಥರ ಏನೋ ಒಂಥರ ಖುಷಿ ಆದಂಗೆ ಆಯಿತು. ನನ್ನ ಹತ್ರ ಅಂತೂ ಅಕ್ಕ ಬರ್ತಾರ ಕಣೆ, ಮಲ್ಲು ಬರ್ತಾರೆ ಮಲ್ಲು ಬರ್ತಾರೆ, ಬರಲಿ ಬಿಡಮ್ಮ ಅಂತ ನಾನು. ಅಯ್ಯೋ ಏನು ಮಾಡೋಣ ಪಾಪ, ಅವಳಂತೂ ನಿಮ್ಮ ಮೇಲೆ ತುಂಬ ಆಸೆ ಇಟ್ಕೊಂಡವಳು.
ನನ್ನ ಮಗ ನೋಡಿ ಹೆಂಗೆ ಇದು ಮಾಡ್ತಾ ಇದ್ದಾನೆ. ಹಾಂ, ಮನೆ ಒಳಗೆ ಬಿಡಿಸ್ಕೊಂಬಲ್ಲ ಅನ್ನ ಏನಂದ ಅವನು?
ಬಿಡಿಸ್ಕೊಂಬಲ್ಲ ಹೋಗು, ನಿನಗೆಲ್ಲ ಸರ್ಬನಿ ತೆಗಿರು ಹಂಗೆ ಹಿಂಗೆ ಅಂತ ಹೇಳಿ ಏನಂಗೆ ಜೋರು ಮಾಡಿಬಿಟ್ಟು ಕಳಿಸ್ಬಿಟ್ಟ. ಅದಕ್ಕೆ ಇವಳು ಒಂದೆರಡು ದಿನ ಸುಮ್ಮನೆ ಬಂದ್ಲು. ಬುದ್ಧಿ ಬರಲಿ ಒಂದೆರಡು ದಿವಸ ಅಂತ ಹೇಳಿ ಅದಕ್ಕೆ ಬಿಟ್ಟು ಅದೇ ಬಂದ್ಲು. ಇವಾಗ ಸದ್ಯಕ್ಕೆ ಇವಳೇನು ಹೋಗಕ್ಕೆ ಹೋಗಲ್ಲ, ಇಲ್ಲೇ ಇರ್ತಾಳೆ ಒಂದೆರಡು ದಿನ ನಮ್ಮ ಮನೆಯಾಗೆ ಇರು ಅಂತ ಹೇಳಿ ಹೇಳಿದ್ದೀನಿ. ಅದು ಎಷ್ಟು ದಿನ ಇರ್ತಾನೆ, ಅವನ್ನೆಲ್ಲ ಬಂದು ಕರ್ಕೊಂಡು ಹೋಗತ್ತಕ್ಕ ಹೋಗ್ಬೇಡ ನೀನು ಅಂತ.
ನಂಗೆ ಅದಕ್ಕೆ ಬೇಜಾರಾಯಿತು, ಅದಕ್ಕೇ ಸುನಂದನ್ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹ್ಞೂ, ಏನು ಅಂಜಲಿ, ನಿಮ್ಮ ಮನೆ ಚೆನ್ನಾಗಿದೆಯಪ್ಪ? ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಒಳ್ಳೆ ಗಾಳಿ ಬೆಳಕು ವಾತಾವರಣ ಚೆನ್ನಾಗಿದೆ ನಿಮ್ಮ ಮನೆ.
ನೀವು ಬಡವರ ಮನೆ.
ಏನು ಮಾಡಲಿ, ನಿಮ್ಮಷ್ಟು ದೊಡ್ಡ ಮನೆ ಕಟ್ಟೋಕ್ಕಾಗಲ್ವಲ್ಲ, ನಾವು ತುಂಬ ಬಡವರು. ನೀವು ನನ್ನ ಗಂಡನೂ ಹೊಲ್ದಲ್ಲಿ ಕೆಲಸ, ನಮ್ಮ ಅಕ್ಕರು ಎಲ್ಲ ಚೆನ್ನಾಗಿದ್ದಾರೆ, ನಮ್ಮ ಅಪ್ಪವರೆಲ್ಲ ಬೆಂಗಳೂರಲ್ಲೇ ಇದ್ದಾರೆ, ನನ್ನ ತಂಗಿ ಒಬ್ಳು ಇನ್ನೊಬ್ಳು ಬೆಂಗಳೂರಲ್ಲೇ ಇದ್ದಾಳೆ, ನಾನು ಇವಳೇನೇ ಇಲ್ಲಿರೋದು. ಇವಳ್ದು ಸ್ವಲ್ಪ ಪರವಾಗಿರಲಿಲ್ಲಪ್ಪ, ಇವಾಗ ನನಗಿನ್ನ ಚೀಪಾಗ್ಬಿಡ್ತು. ನನ್ನ ಗಂಡ ಬರೀ ಇಲ್ಲೇ ವ್ಯವಸಾಯ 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 ಹೊಲ್ದ ಹತ್ರ ಮಾಡ್ಕೊಂಡು ಇಲ್ಲೇ ಇರೋದೇ. ನನಗೆ ಇಲ್ಲಿರೋಕೆ ಇಷ್ಟನೇ ಇಲ್ಲ, ನನಗೆ ಬೆಂಗ್ಳೂರಿಗೆ ಹೋಗ್ಬೇಕು ಅನ್ನೋದು ಇಷ್ಟ. ಏನು ಮಾಡೋಣ, ಅಯ್ಯಪ್ಪನ ಬಿಟ್ಟು ಹೋಗೋಕ್ಕಾಗಲ್ಲ ಅನ್ನೋ ಇದಕ್ಕೋಸ್ಕರನ ಇಲ್ಲೇ ಇರೋದು ಅಷ್ಟೇ. ನನಗೆ ಬೆಂಗ್ಳೂರಿಗೆ ಹೋಗ್ಬೇಕು ಅನ್ನೋದೇ ಇರೋದು. ಬೆಂಗ್ಳೂರಿಗೆ ಹೋದ್ರೆ ಅತ್ಲಾಗೆ ಹೆಂಗೋನೋ ಆರಾಮಾಗಿರ್ಬೋದಲ್ಲ ಅಂತ ಹೇಳಿ ತುಂಬ ಆಸೆ. ಏನು ಮಾಡಲಿ, ನಮ್ಮ ಮನೆಗೆ ಯಪ್ಪ ಒಪ್ಪಲ್ಲ.
ಹ್ಞೂ, ಇಬ್ಬರು ಅಕ್ಕ ತಂಗಿಯರು ಇಬ್ಬರು ಫುಲ್ ಕ್ಯೂಟಪ್ಪ. ನೀವು ತುಂಬಾ ಚೆನ್ನಾಗಿದ್ದೀರ. ನಿಮ್ಮ ತಂಗಿಗಿನ ನೀವು ಚೆನ್ನಾಗಿದ್ದೀರಪ್ಪ. ನನಗೇನೋ ತುಂಬ ಇಷ್ಟ ಆಯಿತು. ನೀವೆಲ್ಲ ಅಕ್ಕ ತಂಗಿಯವರೆಲ್ಲ ಅಷ್ಟೇ ಅಲ್ವಾ, ತುಂಬ ಚೆನ್ನಾಗಿದ್ದೀರ.
ಹೌದು ಹೌದು ಅಪ್ಪ, ಇನ್ನು ನಮ್ಮ ಅಕ್ಕನ ನೋಡಬೇಕು, ಇನ್ನೊಬ್ಳು ನನ್ನ ತಂಗಿ ಇದ್ದಾಳೆ, ಅವಳು ನೋಡಬೇಕು, ಅವಳು ಅಷ್ಟೇ. ಅವಳು ತುಂಬಾ ಚೆನ್ನಾಗಿದ್ದಾಳೆ, ನನ್ನ ತಂಗಿ ಭಾಳ ಚೆನ್ನಾಗಿದ್ದಾಳೆ. ನಮ್ಮ ಅಕ್ಕ ಅವರಂತೂ ತುಂಬ ಚೆನ್ನಾಗಿದ್ದಾರೆ ಮನೆ ಕಡೆ.
ಹೌದು ಹೌದು. ನಾನು ಮಾತಾಡಿಸ್ಕೊಂಡು ಹೋಗೋಣ ಅಂತೇಳಿ ಸುಮ್ಮನೆ ಬಂದೆ. ಇನ್ನೇನು ಮಾಡೋದು.
ಅಯ್ಯೋ, ನಿಮಗೋಸ್ಕರನ ನನ್ನ ತಂಗಿ ಆಲೆ ಚಿಕನ್ ಫ್ರೈ, ಚಿಕನ್ ಸಾಂಬಾರು ಎಲ್ಲನ ಚೆನ್ನಾಗೆಲ್ಲ ರೆಡಿ ಮಾಡಿಬಿಟ್ಟವಳೆ. ಇವಾಗ ನೀವು ಹಾಲು ಕುಡಿಯೋ ಬದಲು, ಬಾದಾಮಿ ಹಾಲು ಕುಡಿಯೋ ಬದಲು ಒಂದೇ ಸತಿ ಊಟನೇ ಮಾಡ್ಬೋದಾಗಿತ್ತು. ಎಲ್ಲ ಅಡುಗೆ ಮಾಡಿದಾಳೆ ಆಲೇನೆ.
ಇಲ್ಲೇ ಇರ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇವಾಗಿನ ಬಂದು ನಾನು ನೀವು ಬಸ್ಸಲ್ಲಿ ಓಡಾಡಿ ಅಭ್ಯಾಸ ಇಲ್ವಲ್ಲ ಅಮ್ಮ, ಅದಕ್ಕೆ ನನಗೆ ಸ್ವಲ್ಪ ಏನೋ ಒಂಥರ ಬೇಜಾರು. ಬಸ್ಸಿಗೆ ಬರ್ಬೇಕಂದ್ರೆ ಒಂಥರ ಮೈ ಕೈಯೆಲ್ಲ ನೋವ್ದಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಆಮೇಲೆ ಊಟ ಮಾಡ್ತೀನಿ ಅಂಜಲಿ. ಯಾಕಂದರೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು ನಾನು. ನನಗೆ ಒಂದೇ ಸತಿ ಬಂದಿದ ತಕ್ಷಣ ನನಗೆ ಕಾಫಿನೋ ಟೀನೋ ಏನಾದರೂ ಕುಡಿಬೇಕು, ಕುಡಿದ್ರೆ ಒಂಥರ ಮೈಂಡು ಇದಾದಂಗೆ ಆಗುತ್ತೆ. ಅದಕ್ಕೆ ನಾನು ಇವಾಗ ನಾನು ಅಷ್ಟು ಊಟ ಮಾಡಲ್ಲ. ಬಂದಿದ ತಕ್ಷಣ ನನಗೆ ಊಟ ಮಾಡೋಕ್ಕೆ ಇಷ್ಟನೂ ಆಗಲ್ಲ, ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಇವಾಗ ಒಂದು ಸ್ವಲ್ಪ ಹೊತ್ತು ಇವಾಗ ಹಾಲು ಟೀನೋ ಕಾಫಿನೋ ಏನಾದರೂ ಕುಡಿದ್ಬಿಟ್ಟು ಒಂದು 10 ನಿಮಿಷ ನಾನು ರೆಸ್ಟ್ ಮಾಡಿದ್ರೆ ಸ್ವಲ್ಪ ಹೊತ್ತು ಹಿಂಗೆ, ಆವಾಗ ನನಗೆ ಎಷ್ಟೋ ಸ್ವಲ್ಪ ಸಮಾಧಾನ ಆಗುತ್ತೆ. ಸ್ವಲ್ಪ ರೆಸ್ಟ್ ಮಾಡ್ಬೇಕು ನನಗೆ.
ಬಾದಾಮಿ ಪೌಡ್ರ್ ಇರಲಿಲ್ಲ, ಅದಕ್ಕೆ ಕಾಫಿನೇ ಮಾಡ್ಕೊಂಬಂದೆ, ಬ್ರೂ ಕಾಫಿ ಹಾಕ್ಬಿಟ್ಟು.
ಸಾಕು ಸಾಕು, ಪರವಾಗಿಲ್ಲ. ಸಾಕು, ಕುಡಿತೀನಿ ಬಿಡು. ಇದು ನೀನು ಕಾಫಿನೇ ಇಷ್ಟ ನನಗೆ.
ನೀವು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಕಾರ್ ತೊಗೊಂಬಂದಿದ್ರೆ ಎಲ್ಲ ತೊಗೊಂಬರ್ತಿದ್ರು ಅನಿಸುತ್ತೆ. ಏನೂ ತೊಗೊಂಬಂದಿಲ್ಲ, ಬರೀ ಕೈಯಲ್ಲೇ ಬಂದಿದ್ದೀರಾ?
ಅಯ್ಯೋ, ನಾನು ಟೌನ್ಗೆ ಹೋಗಲಿಲ್ಲ, ಬಸ್ ಹೆಂಗೆ ಹಳ್ಳಿ ಮೇಲೆ ಬರುತ್ತಲ್ಲ, ಅದಕ್ಕೆ ಬಂದುಬಿಟ್ಟೆ. ಬೈಕಾದರೂ ತರೋಣ ಅಂದ್ಕೊಂಡ್ರೆ ಅವಳು ಬೈಕೂ ಕೊಡಲಿಲ್ಲ. ನನಗೆ ಅದೇ ಬೇಜಾರಾದಂಗೆ ಆಯಿತು, ಅದಕ್ಕೆ ಅದೇ ಬಂದುಬಿಟ್ಟೆ. ಏನು ಮಾಡೋಣ, ಏನೂ ತೊಗೊಂಬಂದಿಲ್ಲ. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ತೊಗೊಂಬರ್ತೀನಿ, ಸುಮ್ಮನಿರು. ನಾನೆಲ್ಲ ನೆಕ್ಸ್ಟ್ ಟೈಮ್ ಬಂದಾಗ ಏನು ಮಾಡಬೇಕು ಅದನ್ನು ಮಾಡಿಕೊಡ್ತೀನಿ. ಇವಾಗ ಸದ್ಯಕ್ಕೆ ಏನೂ ತೊಗೊಂಬಂದಿಲ್ಲ, ಬೇಜಾರಾಗ್ಬೇಡ ಸುನಂದ.
ಇರಲಿ ಬಿಡ್ರಿ, ಪರವಾಗಿಲ್ಲ. ಏನದೆಲ್ಲ ಬ್ರೆಡ್ಡು, ಬಿಸ್ಕೆತ್ತು, ಬಾಳೆಹಣ್ಣು, ಹಣ್ಣು ಇವೆಲ್ಲ ಯಾವ ಲೆಕ್ಕ. ಬಿಡ್ರಿ ಹೋಗ್ಲಿ, ಹೆಂಗೋ ಬಂದ್ರಲ್ಲ ಅಳೆ, ಅದೇ ಖುಷಿ ಬಂದಿದ್ದೇನೆ. ಅದೇ ಮತ್ತೆ ನೀವು ಬಂದಿರೋದು ನೋಡೆ ನನಗೆ ಅರ್ಧ ಖುಷಿ ಆಯಿತು. ನೀವು ಬಂದಿರೋದು ನೋಡೆ ನನ್ನ ಮನಸ್ಸಿಗೆ ಎಷ್ಟೋ ಸಮಾಧಾನ ಆದಂಗೆ ಆಯಿತು. ನನಗಿನ್ನೇನು ಬೇಡಪ್ಪ, ಆರಾಮಾಗಿ ಇದ್ಬಿಡ್ತೀನಿ. ನಿಮ್ಮನ್ನು ನೋಡಿಬಿಟ್ರೆ ನನಗೆ ಎಷ್ಟೋ ಒಂಥರ ಖುಷಿ ಆದಂಗೆ ಆಗ್ಬಿಡ್ತು. ನನಗೆ ಒಂಥರ ಇಲ್ಲಿ ನೋಡಿ, ಬೇಜಾರಾದಂಗಾಗಿತ್ತು. ಎಷ್ಟು ಬೇಜಾರಾಗಿತ್ತು ಅಂದರೆ, ಅಯ್ಯೋ ಇದೇನಪ್ಪ ಇದು ಹಿಂಗಾಯ್ತು ನನ್ನ ಜೀವನ ಅಂತ ಹೇಳಿ ತುಂಬ ಬೇಜಾರಾಗಿತ್ತು ನನಗೆ.
ನಿನಗೆ ಗೊತ್ತು ನೀನು ತುಂಬ ಬೇಜಾರು ಮಾಡ್ಕೊಂಡಿರ್ತೀಯ ಅಂತ. ಅದಕ್ಕೆ ನಾನು ಇಷ್ಟೆಲ್ಲ ಆದಮೇಲೂ ನಾನು ನಿನ್ನ ಮಾತಾಡ್ಸೋದಕ್ಕಂತ ಹೇಳಿ ಯಾಕೆ ಬಂದಿದ್ದೀನಿ ಹೇಳು? ನಿನ್ನ ಮೇಲೆ ಅಷ್ಟು ಪ್ರೀತಿ ನನಗೆ. ನಿನ್ನ ಮೇಲೆ ಅಷ್ಟು ಪ್ರೀತಿ ಇರೋದ್ರಿಂದ ನಾನು ಬಂದಿರೋದಿಲ್ಲ ಅಂದರೆ ಬರ್ತಾ ಇರಲಿಲ್ಲ.
ಹೌದು ಹೇಳ್ರಿ, ಗೊತ್ತಾಗುತ್ತೆ ನೀವು ಎಷ್ಟು ಇಷ್ಟಪಡ್ತೀರಾ, ನೀವು ಎಷ್ಟು ಯಾರಿಗೂ ಏನೂ ಮೋಸ ಮಾಡೋದಿಲ್ಲ, ನಿಮ್ಮ ಬುದ್ಧಿ ಎಂಥದ್ದು, ನಿಮ್ಮ ಗುಣ ಎಂಥದ್ದು ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸುಮ್ಮನೆ ಎಲ್ಲರ ಥರ ಅಲ್ಲ ನೀವು. ನೀವು ಹೆಂಗೆ ಅಂತ ಹೇಳಿ ಗೊತ್ತಾಗ್ತೈತಿ ಇವಾಗ.
ನಾನು ಇಲ್ಲಿ ನೋಡಿ, ನನ್ನ ಹೆಂಡ್ತಿ ಹೆದ್ರ್ಕೊಂಡು ನಾನು ಸುಮ್ಮನೆ ಆಗಬೇಕಾಗಿತ್ತು. ಆದರೆ ನಾನು ಸುಮ್ಮನೆ ಆಗೋಂಥವ್ನಲ್ಲ. ನಾನು ಸುಮ್ಮನೆ ಆಗಲಿಲ್ಲ. ನಾನು ಈ ಸುಮ್ಮನೆ ಆಗಲೇ ಇಲ್ಲ. ನಾನು ಏನಾಗುತ್ತಾ ಆಗಲಿ ನೋಡೋಣ. ನಾನಂತೂ ಹೋಗೇ ಹೋಗ್ತೀನಿ, ಸುನಂದನ ಮಾತಾಡ್ಸೇ ಮಾತಾಡಿಸ್ತೀನಿ. ಇಷ್ಟೆಲ್ಲ ಆದಮೇಲೆ ಯಾರು ತಾನೇ ಬರೋರು? ಯಾರೂ ಬರ್ತಾ ಇರಲಿಲ್ಲ.
ಹೌದು ಹೌದು. ಯಾರೂ ಬರ್ತಿರ್ಲಿಲ್ಲ ಹೇಳ್ರಿ, ಯಾರೂ ಬರ್ತಿರ್ಲಿಲ್ಲ. ನೀವು ಬಂದಿದ್ದೀರಾ ಅಂದರೆ ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು. ಅವಳಂಗೆ ಹೆಂಗಾಡಿದ್ಲು. ನಾನೇನು ಅಂದ್ಕೊಂಡಿದ್ದೆ, ಅಯ್ಯೋ ಇನ್ಮೇಲಿಂದ ನಾ ಮಾತಾಡ್ಸೋದೇ ಇಲ್ಲ, ನನ್ನ ಮಲ್ಲು ಮಾತಾಡ್ಸೋಕೆ ಬರೋದೇ ಇಲ್ಲ, ಮಾತಾಡ್ಸೋದೇ ಇಲ್ಲ ಅಂದ್ಕೊಂಡಿದ್ದೆ. ನೀವು ಬಂದಿದ್ದಂತೂ ನನಗೆ ತುಂಬ ಖುಷಿ ಆಯಿತು.
ಹೌದು ಹೌದು. ನನಗೂ ಹಂಗೆ ಅನ್ನಿಸ್ತು. ನೀನು ನೋಡಿ ನನಗೂ ತುಂಬ ಖುಷಿ ಆಯಿತು ಬಿಡು. ತುಂಬ ಖುಷಿ ಆಯಿತು.
ಕುಡೀರಿ, ಒಂದು 10 ನಿಮಿಷ ರೆಸ್ಟ್ ಮಾಡಿ, ಆಮೇಲೆಲ್ಲ ಚಿಕನ್ನು ಮಟನ್ನು ಎಲ್ಲ ಚೆನ್ನಾಗಿ ತಿಂದು ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗಿರಂತೆ. ಇರ್ರಿ ಇವತ್ತಿಲ್ಲ ಅಂದ್ರೆ ಇಲ್ಲೇ ಉಳ್ಕೊಳ್ರಿ.
ಇಲ್ಲ ಇಲ್ಲ, ಉಳ್ಕಮ್ಮ ಅಂತ ಇದಿಲ್ಲ. ಇವತ್ತು ಹೋಗಲೇಬೇಕು. ಇನ್ನೊಂದೆರಡು ದಿವಸ ಬಿಟ್ಟು ಬರ್ತೀನಿ. ಎಲ್ಲಾದರೂ ಟ್ರಿಪ್ ಹೋಗೋಣ. ಟ್ರಿಪ್ ಹೋಗೋಣ ಹೇಳ್ರಿ. ಇನ್ನೊಂದು ವಾರ ಬಿಟ್ಕೊಂಡು, ಇಲ್ಲ ಇನ್ನೊಂದು 3 ದಿನ ಬಿಟ್ಕೊಂಡು ಹೋಗೋಣ. ಎಲ್ಲಾದರೂ ಟ್ರಿಪ್ ಹೋಗೋಣ ಹೊರಡಿ. ಎಲ್ಲಾದರೂ ಹೋಗಿ ಎಂಜಾಯ್ ಮಾಡ್ಕೊಂಡು ನೋಡ್ಕೊಂಡು ಬರೋಣ. ನಾನು ಏನೋ ಒಂದು ಹೇಳಿ ಬರ್ತೀನಿ ಅವಳಿಗೆ.
ಸರಿ ಆಯ್ತು, ಹಂಗೆ ಮಾಡ್ರಿ. ಬೇಜಾರು ಇನ್ನೇನು ಮಾಡೋಕ್ಕಾಗುತ್ತೆ, ಮನೆ ಹತ್ರ ಇದ್ದು ಇದ್ದು. ಹೋಗೋಣ ಹೇಳ್ರಿ. ಅಲ್ಲೂ ನಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಯ್ತಪ್ಪ. ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಅವ್ರು ಇವತ್ತು ಹೆಂಡ್ತಿಗೆ ಎದ್ರಕಂಬಂಗೆ ಬಂದ್ರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.